ಭಾಳ ಸಂತೋಷ ಆಗ್ತಾ ಇದೆ. ಪಕ್ಷ ನನಗೆ ಒಂದು ಅವಕಾಶ ಕೊಟ್ಟಿದೆ. ಸೊ ನಾನು ಪಕ್ಷದೆಲ್ಲ ನೇತೃತ್ವದ ಋಣಿ ಇದ್ದೀನಿ. ಬೀದರ್ ಡಿಸ್ಟ್ರಿಕ್ಟ್ ಪಕ್ಷ ಡಿಸ್ಟ್ರಿಕ್ಟ್ ಪಕ್ಷ ಆಗಲಿ, ಸ್ಟೇಟ್ ಆಗಲಿ, ನ್ಯಾಷನಲ್ ಆಗಲಿ, ಎಲ್ಲರೇ ನನ್ನ ಗುರುತಿಸಿ ಒಂದು ಅವಕಾಶ ಕಲ್ಪಿಸೋದು ನಾನು ಭಾಳ ಅವರಿಗೆ ಧನ್ಯವಾದ ಹೇಳ್ತೇನೆ.
ಸರ್, ಈಗ ಅನೇಕರು ಆ, ಆಕಾಂಕ್ಷಿಗಳಿದ್ರು. ಸೊ ಸುಮಲತಾ ಅವರು, ಈ ರೀತಿ ಬೇರೆ ಬೇರೆ ಹೆಸರುಗಳು ಕೂಡ ಅಲ್ಲಿ ಇತ್ತು. ಸೊ ತಮ್ಮನ್ನ ಆಯ್ಕೆ ಮಾಡಿರೋದು ಆ, ಪಕ್ಷಕ್ಕೆ ಏನೆಲ್ಲ ಒಂದು ಕೆಲಸವನ್ನು ಮಾಡುವಂತ ನಿಟ್ಟಿನಲ್ಲಿ?
ಯಾವ ಕಾರಣಕ್ಕೆ ನಿಮ್ಮನ್ನ ಆಯ್ಕೆ ಮಾಡಿರ್ಬೋದು ಅಂತ?
ಸೊ ನಾನು ನಾನು ನನ್ನ ಶಕ್ತಿ ಪ್ರಕಾರ ಪ್ರಾಮಾಣಿಕವಾಗಿ ಪಕ್ಷಕ್ಕೆ ದುಡ್ದೀನಿ. ಪಾರ್ಲಿಮೆಂಟ್ ಆಗಲಿ, ಅಸೆಂಬ್ಲಿ ಆಗಲಿ, ಎಲ್ಲರ ಒಳಗೆ ಪಕ್ಷದ ಕ್ಯಾಂಡಿಡೇಟ್ ಗೆಲ್ಲಬೇಕಂತ ನಾನು ಪ್ರಯತ್ನ ಮಾಡೀನಿ.
ಇಂಟ್ರೆಸ್ಟಿಂಗ್ ಸರ್. ಈಗ ಕಾರ್ಯಕರ್ತರಿಗೆ ಏನು ಹೇಳ್ತೀರಾ ಸರ್? ಯಾಕಂದ್ರೆ ತಾವು ಕೂಡ ಪಕ್ಷಕ್ಕೆ
ಕಾರ್ಯ ಕಾರ್ಯಕರ್ತರ ನಂದು ಇಷ್ಟೇ ಹೇಳೋದಿದೆ, ಕೆಲಸ ಮಾಡ್ಕೋತಿದ್ದರೆ, ಪ್ರಾಮಾಣಿಕವಾಗಿ ಕಷ್ಟ ಮಾಡಿದ್ರೆ ಪಕ್ಷ ನ್ಯಾಯ ಕೊಡ್ತದೆ ಅಂತ ಭಾವಿಸ್ತೇನೆ.
ವಿಶೇಷವಾಗಿ ನೀವು Yediyurappa ನವ್ರ ಜೊತೆಗೆ ಏನಾದರೂ ಕೂಡ ಮಾತಾಡಿದ್ರ, ಮನವಿ ಕೂಡ ಮನವಿ ಮಾಡಿದ್ರ, ನಮಗೊಂದು ಅವಕಾಶ ಕೊಡಿ ಅಂತೇಳಿ ಯಾವ್ದಾದ್ರು ನಾಯಕರಿಗೆ, ಹೈಕಮಾಂಡ್ ನಾಯಕರಿಗೆ ಏನಾದ್ರು ಮನವಿ ಮಾಡಿದ್ರ, ರಾಜ್ಯ ನಾಯಕರಿಗೆ ಏನಾದ್ರು ಕೂಡ ಮನವಿ ಮಾಡಿದ್ರ?
ಮನವಿ ಮಾಡಿದ್ರ ಯಾರಿಗಾರು ಮನವಿ ಮಾಡಿದ್ರ ಅವಕಾಶ ಕೊಡಿ ಅಂತ?
ಇಲ್ಲ, ಮನವಿ ನಾನು ಎಲ್ಲರಿಗೂ ಮಾಡೀನಿ, ರಾಜ್ಯ ನಾಯಕರನ್ನು, ರಾಷ್ಟ್ರ ನಾಯಕರನ್ನು. ಸೊ ಎಲ್ಲರೇ ಒಂದು ಕೃಪೆಯಿಂದ ಒಂದು ಅವಕಾಶ ಸಿಕ್ಕಿದೆ.
ಇನ್ನು ಪರಿಷತ್ತಲ್ಲಿ ನಿಮ್ಮ ಹೋರಾಟ ಹೇಗಿರ್ಬೋದು ಸರ್ ಆಯ್ಕೆ ಆದ್ಮೇಲೆ?
ಒಟ್ಟು ಜನರ ಏನು ಸಮಸ್ಯೆಗಳಿವೆ, ಜನರ ಪ್ರಾಬ್ಲಮ್ಸ್ ಏನಿದೆ, ಜನರ ಪರವಾಗಿ ಆಗಿ ನಾನು ಪೂರ್ತಿ ಶಕ್ತಿ ಮೀರಿ ಕೆಲಸ ಮಾಡ್ತೀನಿ, ಧ್ವನಿ ಎದುರಿಸ್ತೀನಿ, ಸಂಘರ್ಷ ಮಾಡ್ತೀನಿ.
ನಿಮ್ಮ ಸಮುದಾಯ ಹೇಗಿತ್ತು ಸರ್? ನಿಮ್ಮ ಮರಾಠ ಸಮುದಾಯ?
ನಮ್ಮ ಸಮುದಾಯ ರಾಜ್ಯದಲ್ಲಿ ಫಾರ್ಟಿ ಫಿಫ್ಟಿ ಲ್ಯಾಕ್ಸ್ ಇದೆ.
ಓಕೆ,
ಬಟ್ ಸ್ವಲ್ಪ ಅವಕಾಶ ವಂಚಿತ ಆಗಿದೆ. ಈಗ ಅವಕಾಶ ಸಿಕ್ಕಿದೆ. ನಮ್ಮ ಸಮಾಜದ ಪ್ರಶ್ನೆಗಳಿವೆ, ಆ ಎಲ್ಲ ಸಮಸ್ಯೆಗಳ ಸ್ಪಂದಿಸಿ ಸರ್ಕಾರ ಮತ್ತು ನಮ್ಮ ಪಕ್ಷ ಎಲ್ಲ ಲೆವೆಲ್ ಮೇಲೆ ನಮ್ಮ ಸಮಾಜದ ಏನು ಸಮಸ್ಯೆಗಳಿದೆ ಅದು ಗಮನ ಹರಿಸಿ ಅದಕ್ಕೆ ಪರಿಹಾರ ಮಾಡೋಕ್ಕೆ ಪ್ರಯತ್ನ ಮಾಡ್ತೀವಿ.
ಕೊಡಿ ನಂಬರ್.
Thank you.